ಹೊಸಕೋಟೆ ತಾಲೂಕು ದೊಡ್ಡಹುಲ್ಲೂರ ವೀರ ಹನುಮಾನ್ ಯುವಕರ ಸಂಘದ ವತಿಯಿಂದ ಮೂರನೇ ವರ್ಷದ ಅದ್ದೂರಿ ಗಣೇಶೋತ್ಸವ. ಶ್ರೀ ಮಹಾಗಣಪತಿ ದೇವರಿಗೆ ವಿಶೇಷ ಪೂಜೆ, ಅಲಂಕಾರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಪೂಜಾ ಕಾರ್ಯಕ್ರಮ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರಾದ ಬಿಎನ್ ಬಚ್ಚೇಗೌಡರು ಹಾಗೂ ಕುಟುಂಬಸ್ಥರು, ಗಣ್ಯರು, ಊರಿನ ಗ್ರಾಮಸ್ಥರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಾಜಿ ಸಚಿವರು ಬಿಎನ್ ಬಚ್ಚೇಗೌಡರಿಗೆ ಕ್ರೇನ್ ಮೂಲಕ ದೊಡ್ಡ ಸೇಬಿನ ಹಾರ ಹಾಕಿ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ ಕೋರಲಾಯಿತು. ಕಾವ್ಯ ಮೆಲೋಡಿ ಸಂಗೀತ ವೇದಿಕೆಯಲ್ಲಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಪೂಜಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾಜಿ ಸಚಿವರು ಬಿಎನ್ ಬಚ್ಚೇಗೌಡರು, ಹಿರಿಯ ಮುಖಂಡರು ಗೋಪಾಲ್ ಗೌಡರು ಮಾತನಾಡಿದರು. ಈ ಪೂಜಾ ಕಾರ್ಯಕ್ರಮ ಎಲ್ ಅಂಡ್ ಟಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು. ವೀರ ಹನುಮಾನ್ ಯುವಕರ ಸಂಘದ ಮೂರನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಪೂಜಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಲೋಕಸಭಾ ಸದಸ್ಯರು ಬಿಎನ್ ಬಚ್ಚೇಗೌಡರು, ಹಿರಿಯ ಮುಖಂಡರು ಗೋಪಾಲ್ ಗೌಡರು, ಬಿವಿ ಬೈರೇಗೌಡರು, ರಾಜಶೇಖರ್ ಗೌಡರು, ಎಲ್ ಅಂಡ್ ಟಿ ಮಂಜುನಾಥ್, ರಾಜಗೋಪಾಲ್, ಸಿ ಮುನಿಯಪ್ಪ, ಬಚ್ಚೇಗೌಡರು, ಡಿಎಂ ಮುನಿರಾಜು, ಹಿರಿಯ ಹೋರಾಟಗಾರರು, ಡಿಎಸ್ಎಸ್ ಸಂಘಟನೆ ಯೋಜನಾ ಪ್ರಾಧಿಕಾರ ಸುಬ್ಬರಾಜ್ ಸುಬ್ಬಣ್ಣ, ಎಲ್ಜೆ ಲಕ್ಷ್ಮಣ್ ಗೌಡ್ರು, ಕೆ ರಾಮಾಂಜಿನಪ್ಪ, ಡಿ ನಾರಾಯಣಸ್ವಾಮಿ, ಪಿಳ್ಳೆಗೌಡರು, P Ramanjani, B M Venkatesh, C Narayanaswamy, A Venkatesh, ಯುವ ಮುಖಂಡರಾದ ಅನೀಶ್, ಹರೀಶ್, ಸಾಗರ್, ಲಕ್ಷ್ಮಣ್ ಹಾಗೂ ಊರಿನ ಗ್ರಾಮಸ್ಥರು ಗಣೇಶೋತ್ಸವ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ, ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ज्वाला सी जलती है आंखों में जिसके भी दिल में तेरा नाम है। परवाह ही क्या उसका आरंभ कैसा है और कैसा परिणाम है। धरती अंबर सितारे है उसकी नजरें उतारे, डर भी।
ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಜನಸೇವೆ ಮಾಡಿರುವಂಥ ನಮ್ಮ ಅಣ್ಣವರಾದಂಥ ಬಚ್ಚೇಗೌಡರೇ, ಮುನಿಯಪ್ಪನವರೇ, ರಾಮಾಂಜಪ್ಪನವರೇ, ಬಚ್ಚೇಗೌಡರೇ, ಸುಬ್ಬರಾಜರವರೇ, ಮುನ್ರಾಜರವರೇ, ನಮ್ಮ ರಾಜಗೋಪಾಲಣ್ಣವರೇ, ಲಕ್ಷ್ಮಣ್ ಗೌಡ್ರೆ, ವೇದಿಕೆ ಮೇಲಿರುವಂಥ ಪ್ಲ್ಯಾನ್ ಮಾಡೋದು ಅಂತ ಪೂನಾದಲ್ಲಿ ಅವರು ಗಣೇಶನ ಇಟ್ಟು ಎಲ್ಲ ಜಾತಿ ಜನಾಂಗ. ಈ ಗಣೇಶನ ವೈಶಿಷ್ಟ್ಯ ಏನಂದರೆ, ಇದಕ್ಕೆ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಜ ಎಲ್ಲ ಈ ಧರ್ಮದವರು ಇದಕ್ಕೆ ಸಾಥ್ ಕೊಡ್ತಾರೆ. ಅದೊಂದು ವಿಶೇಷ. ಬಹುಶಃ ಪ್ರಪಂಚದಲ್ಲಿ, ವಿಶ್ವದಲ್ಲಿ ಯಾವ ದೇವರು ಯಾವ ದೇವರು ಎಲ್ಲ ಜನಾಂಗ ಒಪ್ಪುವಂಥ ಎಲ್ಲ ನಮ್ಮ ಗಣೇಶ್ ದೇವರು, ಅದು ಗಣೇಶ ಅಂದರೆ ತಪ್ಪಾಗಲಾರದು. ಹಾಗೆ ಅಲ್ಲಿಂದ ಶುರುವಾಯಿತು. ಆಮೇಲೆ ಪಟ್ಟಣಗಳಿಗೆ ಬಂತು. ನಾವೆಲ್ಲ ಮಕ್ಕಳಲ್ಲಿ ಪಟ್ಟಣಗಳಲ್ಲಿ, ಆಮೇಲೆ ತಾಲೂಕುಗಳಿಗೆ ಬಂತು, ಆಮೇಲೆ ಪಂಚಾಯತ್ಗಳಿಗೆ ಬಂತು. ಇವತ್ತು ಪ್ರತಿ ಊರಲ್ಲೂ ಕುಣಿದು ಕುಪ್ಪಳಿಸಿ ಮೂರು ನಾಲ್ಕು ಕಡೆ ದೇವರುಗಳನ್ನಿಟ್ಟು ಆರಾಧನೆ ಮಾಡುವಂಥ ಕಾಲ ಬಂತೀಗ. ಅದಕ್ಕೆ ಯುವಕ ಶಕ್ತಿ. ನಾವು ಹುಡುಗರೆ ನಮ್ಮ ತಾಯಿಯವರು ಈ ಕತೆ ಹೇಳೋರು, ಗಣೇಶನೇನು ಅಂತ ತಮಾಷೆಗೆ ಹೇಳೋರು. ಗಣೇಶ ಬಂದ, ಕಾಯಿ ಕಡುಬು ತಿಂದ, ಹೊಟ್ಟೆ ಮೇಲೆ ಗಂಧ, ದೊಡ್ಡ ಚಿಕ್ಕೆರೆಯಲ್ಲಿ ಬಿದ್ದ, ದೊಡ್ಡ ಕೆರೆಯಲ್ಲಿದ್ದ.
ಇವತ್ತು ಏನು ವೀರ ಹನುಮಾನ್ ಸಂಘ ಇದ್ದಾರೆ ಮತ್ತು ನಮ್ಮ ಎಲ್ ಎನ್ ಟಿ ಮಂಜು ಮಂಜುನಾಥ್ ಅವರು ಇವತ್ತು ಇಲ್ಲಿ ಮಾಡ್ತೀನಿ ಬರಬೇಕು ಅಂತ ಹೇಳಿದರು. ನಾನು ನಿನ್ನೆ ದಿವಸ ನಮ್ಮ ಹಬ್ಬ ಆಗಿದೆ, ಗಣೇಶ ಹಬ್ಬ ಅಂತೀರಿ, ಗಣಪತಿ ಅಂತೀರಿ, ಏಕದಂತ ಅಂತೀರಿ, ನೂರೆಂಟು ಹೆಸರು ಹೇಳ್ತಾರೆ ಗಣೇಶನಿಗೆ. ಅಂಥ ಕಾರ್ಯಕ್ರಮ ಮೊದಲನೇ ಕಾರ್ಯಕ್ರಮ ಈ ತಾಲೂಕಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ದೋಡ್ಡಹುಲ್ಲೂರು ವೀರ ಹನುಮಾನ್ ಸಂಘ. ಎಲ್ಲ ಯುವಕರನ್ನು ಅಭಿನಂದಿಸ್ತೇನೆ ನಾನು. ಇಲ್ಲಿ ಇದೇ ವೇದಿಕೆ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಿದ್ದೀವಿ ನಾವು. ಹಿಂದೆ ದೇವಸ್ಥಾನ ಇತ್ತು, ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ. ಆ ಆಂಜನೇಯನಿಗೆ ಪೂಜೆ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಆಂಜನೇಯನಿಗೆ. ಶ್ರೀರಾಮಚಂದ್ರನ ಪರಮ ಭಕ್ತ ಮತ್ತು ವಾಯುಪುತ್ರ ಯಾರು ಅಂದರೆ ಆಂಜನೇಯ ಅಂಥದ್ದು. ಆಂಜನೇಯನು ಈ ಊರಲ್ಲಿರುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಇವತ್ತು ಇಷ್ಟು ಬೇಗ ನಿನ್ನೆ ಹಬ್ಬ ಆಚರಣೆ ಮಾಡಿದ್ದೀರಿ, ಇವತ್ತೇನೆ ಈ ಕಾರ್ಯಕ್ರಮ ಇಲ್ಲೆಲ್ಲ.
ಆಚರಣೆ ಮಾಡಿರುವಂಥ ಸಮಿತಿಯವರು ಇವತ್ತು ನನ್ನ ಎಲ್ಲ ಇಲ್ಲಿದ್ದಾರೆ ಯುವಕರು. ಷರತ್ತು ಬರಬೇಕಾಗಿತ್ತು ನನ್ನ ಮಗ ಇಂಥ ಕಾರ್ಯಕ್ರಮದಲ್ಲಿ. ಅವರು ವಿದೇಶಕ್ಕೆ ಹೋಗಿರೋದ್ರಿಂದ ನಮಗೆ ಆ ಕಡೆಯಿಂದ ಬಂಡವಾಳ ತಗೊಂಡು ಬಂದು ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತೇಳಿ ಪೋಲೆಂಡ್ಗೆ ಹೋಗಿರ್ತಕ್ಕಂಥದ್ದು. ಹೋದ ವಾರ ಅಂದರೆ ಒಂದು ಹದಿನೈದು ದಿವಸದಿಂದ ಇದೇ ಷರತ್ತು ಅಮೇರಿಕಾಗೆ ಹೋಗಿ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಕರ್ನಾಟಕಕ್ಕೆ ತಗೊಂಬಂದರು. ಸಾವಿರದ ಇನ್ನೂರು ಜನಕ್ಕೆ ಕೆಲಸ ಸಿಗ್ತದೆ ನಮಗೆ. ಇವತ್ತು ಅಷ್ಟೇ ಅವ ಷರತ್ತು ಬಂದ ಮೇಲೆ ಶಾಸಕರು ಎಷ್ಟು ನಾವು ಅಲ್ಲಿಂದ ನಾವು ಹಣ ತರ್ತೀವಿ ಮತ್ತು ಇಲ್ಲಿ ಬಂಡವಾಳ ಹೂಡ್ತಾರೆ, ಕರ್ನಾಟಕದಲ್ಲಿ ಉದ್ಯೋಗ ಕೊಡ್ತಾರೆ, ಮುಖ್ಯವಾಗಿ ಯುವಕರಿಗೆ ಆ ಕಾರ್ಯ ಇವತ್ತು ಮಾಡುವಂಥದ್ದು. ಮುತ್ಯಾಲಮ್ಮನ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾಯ್ತು. ಮುತ್ಯಾಲಮ್ಮನ ಮುತ್ಯಾಲಮ್ಮನು ಇದ್ಲು ಯಾವಾಗ ಆ ಕಡೆ. ನನಗೆ ಬಹಳ ಇಷ್ಟ ಆಕೆ ಬಂದು ಮಾಡಿ ಕೆಲಸ ಎಲ್ಲ. ಮುತ್ಯಾಲಮ್ಮನು ಅಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ಬಂದು ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇವತ್ತು. ನೋಡಿ, ನಾನು ಲೋಕಸಭಾ ಸದಸ್ಯನಾದಾಗ ಇಲ್ಲಿ ಬಂಡಿದೇವರಾಯಿತು. ಬಂಡಿದೇವರಾದಾಗ ಊರೆಲ್ಲ ಕಾಂಕ್ರೀಟ್ ಹಾಕಬೇಕು ಅಂತಾಯಿತು. ಕಾಂಕ್ರೀಟ್ ಹಾಕಿ ನಾನು ಐವತ್ತು ಲಕ್ಷ ಆಗಲಿ ಅರವತ್ತು ಲಕ್ಷ ಆಗಲಿ ಇವತ್ತೇನಾರ ಕಾಂಕ್ರೀಟ್ ಇದ್ದರೆ ದೊಡ್ಡದೂರಲ್ಲಿ ಊರೆಲ್ಲ ಸೇರಿ ನನ್ನ ಅಂದಾಜು ಒಂದು ಕೋಟಿ ಮೂವತ್ತು ಲಕ್ಷ ಇವತ್ತು ಇಲ್ಲಿ ಕಾಂಕ್ರೀಟ್ ಹಾಕಿರ್ತಕ್ಕಂಥದ್ದು. ಮೂವತ್ತು ಲಕ್ಷ. ಅಲ್ಲಿಂದ ಏನಾಗಬೇಕು ಅಂತ ಕೇಳಿ ಹೈಸ್ಕೂಲ್ ಆಗಬೇಕು ಅಂದರು. ಏನಪ್ಪ ಹೊಸಕೋಟೆ ಹತ್ರ ಅದೇ ಹೈಸ್ಕೂಲ್ ಹೆಂಗೆ ತರೋದು ಅಂತೇಳಿ ಹೈಸ್ಕೂಲ್ ಆಗ್ಬೇಕು ನಮಗೆ ಅಂದರು. ಇವತ್ತು ನೀವೆಲ್ಲ ಓದ್ತಾ ಇದ್ದೀರಿ, ಹೈಸ್ಕೂಲ್ ಇಲ್ಲಿದೆ. ಹೈಸ್ಕೂಲಲ್ಲಿ ಓದ್ತೀರಲ್ಲ ನೀವು, ಹೋದ್ರಲ್ಲ ಹೈಸ್ಕೂಲ್ಗೆ, ಇಲ್ಲಿ ಹೈಸ್ಕೂಲ್ ಹೈಸ್ಕೂಲ್ ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳು ಡೆಪ್ಟಿ ಡೆಪ್ಟಿ ಚೀಫ್ ಮಿನಿಸ್ಟ್ರು ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಮೂಲಕ ಇಪ್ಪತ್ತೆಂಟು ಪಂಚಾಯಿತಿಗಳಿಗೆ ಇಡೀ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಪಂಚಾಯಿತಿಗಳಿಗಿನ್ನ ಜಾಸ್ತಿ ಈ ಹೊಸಕೋಟೆ ಒಂದೇ ಪಂಚಾಯಿತಿ ಇಪ್ಪತ್ತೆಂಟು ಪಂಚಾಯಿತಿಗಳಿಗೆಲ್ಲ ಇವತ್ತು ಈ ಖಾತೆ ಮಾಡಿಕೊಟ್ರು ಮತ್ತು ಹಕ್ಕುಪತ್ರ ಕೊಟ್ಟವ್ರೆ. ಇನ್ನು ಮುಂದೆ ಏನು ಬೇಕೋ ಎಲ್ಲ ಮಾಡಿಕೊಡ್ತೀರಿ ಅನ್ನೋದನ್ನ ಇವರು ಆಯಿತು, ದೇವಸ್ಥಾನ ಆಯಿತು, ಹಾಗೆಯೇ ಊರಲ್ಲಿ ಇದೆಲ್ಲ ಆಗಿ ಕೆರೆನ ಕೆರೆ ಕೆಟ್ಟ ಕೆರೆ ಏರಿ ಸರ ಸರ್ ಮಾಡಬೇಕಾಗಿತ್ತು. ಐದು ಕೋಟಿ ಎಪ್ಪತ್ತೈದು ಲಕ್ಷ ಈ ಕೆರೆಗೆ ಆಗಿರ್ತಕ್ಕಂಥದ್ದು.
ಐದು ಕೋಟಿ ಎಪ್ಪತ್ತೈದು ಲಕ್ಷ ಈ ಕೆರೆಗಾಗಿರ್ತಕ್ಕಂಥದ್ದು. ಸ್ಮಶಾನ ಮಾಡಿದಂಥದ್ದು ಒಂದೊಂದು ಇಲ್ಲಿ ಬರ್ತಿದ್ದೀರಿ. ಕೆರೆ ಮತ್ತು ಅಭಿವೃದ್ಧಿ ಕಾಮಗಾರಿ ಐದು ಕೋಟಿ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಹೂವಾದರೆ ನಾನು ಮೂಕಾಂಬಿಯ ಪಾದದ ಇರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಮೆರೆವೆ. ಪದವ ಪದವ ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರವೆ, ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಇರುವೆ ಮಂಜಾದರೆ ನಾನು ಕೊಡಗಿನ ಶಿರದಲ್ಲಿ ಮೆರೆವೆ, ಬೆಳಕಾದರೆ ನಾನು ಕರುನಾಡಿಗೆ ಕಿರಣವ ಸುರುವೆ, ಸ್ವರವಾದರೆ ನಾನು ಆ ದಾಸರ ಕಂಠದಿ ನಲಿವೆ. ಮರವಾದರೆ ನಾನು ಓ ಬೌವನ ಒನಕೆಯ ಬೆರವೆ. ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ. ಮುದ್ದು ಮುದ್ದು ಕಂದ ಕನ್ನಡದ ಕಂದ, ಅವರಿಗೆ ಇಂದು ಕೀರ್ತಿಯ ತಂದ. ಮುದ್ದು ಮುದ್ದು ಕಂದ ಕನ್ನಡದ ಕಂದ, ಅವರಿಗೆ ಇಂದು ಕೀರ್ತಿಯ ತಂದ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮರು ಕಾವೇರಿಯ ಮಡಿಲಲ್ಲಿ ನಗುವೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಹೆಂಗೆ ಸೆಳೆದ್ಯಾರೋ ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋರು ಯಾರೋ? ವಾರ್ನಿಂಗ್ ವಾರೆಂಟ್ ಇಲ್ಲ ಅಂದ್ರೆ ಡೈರೆಕ್ಟ್ ವಾರ್.